ನಮಸ್ಕಾರ. ಶನಿದೇವರ ಪಾದದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಎಷ್ಟೇ ಕಷ್ಟದಿಂದ ಇದ್ದವರು, ನರಳಾಡಿರರು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಗಂಡ ಹೆಂಡತಿ ನಡುವೆ ವಿಚಾರದಲ್ಲಿರ್ಬೋದು, ಎಸ್ಪೆಷಲಿ ಆರೋಗ್ಯದ ವಿಚಾರದಲ್ಲಿರ್ಬೋದು. ಮನುಷ್ಯನಿಗೆ ಏನ್ರಿ ಬೇಕು ಇವತ್ತು? ಆರೋಗ್ಯ ಭಾಳ ಮುಖ್ಯ, ನಂತರ ದುಡ್ಡು. ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಂಡು, ಬೆಳೆಸ್ಕೊಂಡು, ಕಾಪಾಡ್ಕೊಂಡು ಹೋಗಬೇಕು. ಜೊತೆಗೆ ಸಂಸ್ಕಾರಗಳು ಇಟ್ಕೊಬೇಕು, ಒಳ್ಳೆತನ, ಒಳ್ಳೆ ಗುಣಗಳು ಇಟ್ಕೊಬೇಕು, ದಾನ ಧರ್ಮ ಮಾಡ ಅಂತ ನಾವು ಪ್ರವೃತ್ತಿಗಳು ಇಟ್ಕೊಬೇಕು. ಎಸ್ಪೆಷಲಿ ಶನಿದೇವರು ಪಾದದ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಈ ರಾಶಿ ನಕ್ಷತ್ರದವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಒಳ್ಳೆಯದಾಗುತ್ತೆ. ಹ್ಞೂ ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನರಳಾಡಿ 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 ಒದ್ದಾಡ್ಬಿಟ್ಟಿರ್ತಾರೆ ಎಸ್ಪೆಷಲಿ ರಾಶಿ ನಕ್ಷತ್ರದವರು. ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಕೊಟ್ಟಿರುವ ಹಣ ವಿಚಾರದಲ್ಲಿ, ನೀವಿಸ್ಕೊಂಡಿದ್ರೆ ಅವರಿಗೆ ಕೊಡೋ ವಿಚಾರದಲ್ಲಿ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಡೈವರ್ಸು, ವಿಚ್ಛೇದನ, ಸಪ್ರೇಟು, ದೂರ ದೂರ, ಅದು ಹೇಳಬಾರ್ದಂದರೆ ಹೇಳಬಾರ್ದು. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಕಷ್ಟ ಅಂತಂದರೆ ಹೇಳಬಾರ್ದು. ತುಂಬ ಜನ ಸಿಕ್ಕಾಬಟ್ಟೆ ಬೆಂದೋಗಿರ್ತೀರ. ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಒಳ್ಳೇದಾಗ್ತಾ ಹೋಗುತ್ತೆ. ಯಾವ್ದು ಗೊತ್ತಾ ಅದು ರಾಶಿ ನಕ್ಷತ್ರ? ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ, ವೃಷಭ ರಾಶಿ ಮೃಗಶಿರ ನಕ್ಷತ್ರದವರಿಗೆ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರು ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಲಿ. ಮಾಮೂಲಿ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಿ. ಜೊತೆಗೆ ದಾನ ಧರ್ಮಗಳು ಮಾಡೋ ಅಂಥ ಪ್ರವೃತ್ತಿ ಪ್ರಕೃತಿಗಳು ಇಟ್ಕೊಳ್ಳಿ. ಎರಡನೇದು, ಯಥೇಚ್ಛವಾಗಿ ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಅಂತ ಈ ಮಂತ್ರ ಜೊತೆಗೆ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನ ಅಂದರೆ ದುಡ್ಡು, ದಾಹೇ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇನ್ನು ಆಬ್ವಿಯಸ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಿ. ಹಾಂ, ಅರ್ಥ ಆಯ್ತಾ? ನಿಮ್ಮ ಆಯ್ಕೆಗಳು ಸರಿಯಾಗಿರಲಿ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾಗಿಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಅಂದುಕೊಂಡಿದ್ದು ಹಾಗೇ ಆಗುತ್ತೆ. ಬಡತನ ನಿರ್ಮೂಲನೆ ಆಗುತ್ತೆ. ಕಷ್ಟಗಳು ಖಂಡಿತವಾಗ್ಲೂ ಸಮಾಪ್ತಿ ಆಗೇ ಆಗುತ್ತೆ. ಖಂಡಿತವಾಗ್ಲೂ ಸುಖದ ದಾರಿ ಅಂತೂ ನಿಮಗೆ ಬಂದೇ ಬರುತ್ತೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಅರ್ಥ ಮಾಡ್ಕೊಳ್ಳಿ. ಸೊ ಹೀಗಾಗಿ ನಿಮ್ಮ ಪ್ಲ್ಯಾನ್ಸು, ನಿಮ್ಮ ಚಿಂತನೆ, ನಿಮ್ಮ ಎಕ್ಸಿಕ್ಯೂಷನ್ಸ್ ರೆಡಿ ಆಗಿರ್ರಿ. ಮದುವೆ ವಿಚಾರದಲ್ಲಿ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಈ ವೃಷಭ ರಾಶಿಯವರಿಗೆ ಒಳ್ಳೆ ಯೋಗಗಳು ಸ್ಟಾರ್ಟ್ ಆಗಿದೆ. ಈ ಮಕರ ರಾಶಿಗೆ ಇವಾಗ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ. ಖಂಡಿತವಾಗ್ಲೂ ವರ್ಷ ಪೂರ್ತಿ ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವ್ಯಾಪಾರದ ವಿಚಾರದಲ್ಲಿ. ಇನ್ನೇನ್ರಿ ಬೇಕು ಮನುಷ್ಯನಿಗೆ? ಆರೋಗ್ಯ, ದುಡ್ಡು ಇವೆರಡು ಭಾಳ ಮುಖ್ಯ. ಇವೆರಡಿದ್ರೆ ಎಲ್ಲ ಸಂಬಂಧಗಳು ಹತ್ರ ಆಗ್ತವೆ. ಇವನ್ನೆಲ್ಲ ಇಟ್ಕೊಬೇಕು. ಹಾಂ, ಒಳ್ಳೆತನದಲ್ಲಿ ಬದುಕಬೇಕು. ದಾನ ಧರ್ಮಗಳು ಮಾಡ್ತಾ ಬರಬೇಕು. ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಬೇಕು. ಇಷ್ಟೇ ನೋಡಪ್ಪ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ದೇವ್ರು ಇನ್ನೇನೂ ಕೇಳಲ್ಲ ನಮಗೆ. ಮನಸ್ಪೂರ್ವಕವಾಗಿ ಮಂತ್ರಗಳು ಹೇಳ್ಕೊಳ್ಳಿ, ಲಕ್ಷಗಟ್ಟಲೆ ದಾನ ಧರ್ಮಗಳು ಮಾಡ್ಕೊಳ್ಳಿ. ಎರಡನೇದು ಒಳ್ಳೆ ಮನಸ್ಸುಗಳು ಇಟ್ಕೊಳ್ಳಿ ಅಷ್ಟೇ. ಎಲ್ಲಿವರೆಗೂ ನಿಮ್ಮ ಹತ್ರ ಆರೋಗ್ಯ, ಎಲ್ಲಿವರೆಗೂ ನಿಮ್ಮ ಹತ್ರ ದುಡ್ಡು, ಅಧಿಕಾರ ಇರುತ್ತೋ ಅಲ್ಲಿವರೆಗೂ ಎಲ್ಲರೂ ನಿಮ್ಮ ಹಿಂದೆ ಸುತ್ತುತ್ತಾ ಇರ್ತಾರೆ. ಲಕ್ಷಗಟ್ಟಲೆ ದುಡ್ಡು ಮಾಡೋದಲ್ಲ, ಕೊಡ್ತಾ ಬರಬೇಕು ಎಲ್ಲರಿಗೂ. ಎಲ್ಲರಿಗೂ ದುಡ್ಡು ಕೊಟ್ರೇ ನಿಮ್ಮ ಮೇಲೆ ಪ್ರೀತಿ ಬರೋದು, ದುಡ್ಡು ಕೊಟ್ರೇ ನಿಮ್ಮ ಹತ್ರ ಸೇರ್ತಾರೆ. ದಾನ ಧರ್ಮಗಳು ಮಾಡಬೇಕು. ಮನೆಯಲ್ಲಿ ಕುಟುಂಬದವ್ರಿಗಾದರೂ ಅಷ್ಟೇ, ಹೊರಗಡೆ ಆದರೂ ಅಷ್ಟೇ. ನಿಮ್ಮ ಹತ್ರ ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ, ಎಲ್ಲಿವರೆಗೂ ಫ್ರೀಡಮ್ ಬಿಡ್ತಿರೋ, ಎಲ್ಲಿವರೆಗೂ ದುಡ್ಡು ಖರ್ಚು ಮಾಡ್ತಿರೋ ಅಲ್ಲಿವರೆಗೂ ಮನೆ ಒಳಗಡೆ ಬೆಲೆ, ಮನೆ ಒಳಗಡೆ ಆಟ, ಭೂಮಿ ಮೇಲೆ ಬೆಲೆ, ಭೂಮಿ ಮೇಲೆ ಆಟ. ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.